ಬೇರೆ ಏನು ಬೇಡ ಎಂದಿಗೂ ನೀನು ನನ್ನವಳಾಗು, ಇನ್ನೇನನು ನಾ ಕೇಳೆನು ಚಿನ್ನ ನಾ ಕೇಳೆನು. ಬೇರೆ ಏನು ಬೇಡ ಎಂದಿಗೂ ನೀನು ನನ್ನವಳಾಗು, ಇನ್ನೇನನು ನಾ ಕೇಳೆನು ಚಿನ್ನ ನಾ ಕೇಳೆನು. ಹಾ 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 ಹಾ. ಸೌಂದರ್ಯವೆಲ್ಲ ಒಂದಾಗಿ ಸೇರಿ ನನಗಾಗಿ ಇಂದು ಹೆಣ್ಣಾಯಿತೇನು, ಬಾನಲ್ಲಿ ಓಡೋ ಮಿಂಚೊಂದು ಜಾರಿ ನಿನ್ನ ಕೂಗಿತೇನೋ, ನಿನ್ನ ನಾನು ಸೇರಿದಾಗಲೇ ಲಲಲಲಲ, ನನ್ನ ಮನಸ್ಸು ಹೇಳಿತಾಗಲೇ ಲಲಲಲಲ, ಬಿಡಬೇಡವೋ ಈ ಹೆಣ್ಣನು, ಬೇರೆ ಏನು ಬೇಡ ಎಂದಿಗೂ ನೀನು ನನ್ನವಳಾಗು, ಇನ್ನೇನನು ನಾ ಕೇಳೆನು ಚಿನ್ನ ನಾ ಕೇಳೆನು. ಹಾ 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 ಹಾ. ಈ ನಿನ್ನ ಸ್ನೇಹ ತಂಗಾಳಿಯಂತೆ, ಒಂದೊಂದು ಮಾತು ಬಂಗಾರದಂತೆ, ಒಲವಿಂದ ಹೀಗೆ ಬಳಿ ಸೇರಿದಾಗ ಉರಿ ಬಿಸಿಲು ಕೂಡ ಬೆಳದಿಂಗಳಂತೆ, ನಿನ್ನ ಸೇರಿ ಜೀವನಲಿಯಿತು ಲಲಲಲಲ, ಎಲ್ಲ ಚಿಂತೆ ದೂರವಾಯಿತು ಲಲಲಲಲ, ಸುಖವಾಗಿದೆ ಹಾಯಾಗಿದೆ, ಬೇರೆ ಏನು ಬೇಡ ಎಂದಿಗೂ ನೀನು ನನ್ನವನಾಗು, ಇನ್ನೇನನು ನಾ ಕೇಳೆನು ಎಂದು ನಾ ಕೇಳೆನು. ಬೇರೆ ಏನು ಬೇಡ ಎಂದಿಗೂ ನೀನು ನನ್ನವಳಾಗು, ಇನ್ನೇನನು ನಾ ಕೇಳೆನು ಚಿನ್ನ ನಾ ಕೇಳೆನು. ಓಕೆ, ನಮಸ್ಕಾರ ಎಲ್ರಿಗೂ. ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತು ನಾನು ಡಾಕ್ಟರ್ ರಾಜ್ಕುಮಾರ್ನ ಅಭಿನಯದ ಹಾವಿನ ಹೆಡೆ ಸಿನಿಮಾದ ಒಂದು ಹಾಡನ್ನು ಹಾಡಿದ್ದೇನೆ. ಈ ಹಾಡು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆ ಮೇಲೆ ಬಂದಿದೆ. ತುಂಬ ಚೆನ್ನಾಗಿರುವಂಥ ಈ ಒಂದು ಹಾಡು, ಸೊಗಸಾದ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಕೊಡ್ತಾ ಇದ್ದೀರಿ ಎಲ್ಲರೂ ಕೂಡ, ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಇವತ್ತು ನಾನು ನಿಮಗೆ. ಓಕೆ, ಈ ಹಾಡು, ಈ ಸಿನಿಮಾ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ.
ಮುಂದಿನ ಮತ್ತೊಂದು ಹಾಡಿನೊಂದಿಗೆ, ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಕೇಳ್ತಾ ಇರಿ, ಅದ್ರ ಜೊತೆಗೆ ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ಹಾಡನ್ನು ನಾನಿಲ್ಲಿಗೆ, ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.